ಅಗೇನ್ ಮತ್ತೆ ನಾನು ನಮ್ಮ ಉದಯ್ ಸಮಾಧಿ ಮುಂದೆನೇ ಮುಹೂರ್ತ ಮಾಡಬೇಕು ಅನ್ನೋದು ಒಂದು ಹಠ ಇತ್ತು. ಇಲ್ಲ ಧ್ರುವ ಅವ್ರು ಬರ್ತಾರೆ ಬನ್ನಿ ಅಂತ. ಸೊ ಆವಾಗೂ ಒಂದು 10 ಸರಿ ಅವ್ರು ಡೌಟಲ್ಲಿ ಕೇಳ್ತಾರೆ, ಸರ್ ಬರ್ತಾರಾ, ಸ್ಮಶಾನದಲ್ಲಿ ಮುಹೂರ್ತ ಮಾಡ್ತಾ ಇದ್ದೀರಾ, ಧ್ರುವ ಅವ್ರು ಬರ್ತಾರಾ ಅಂತ ಕೇಳ್ತಾರೆ. ಇಲ್ಲ ಸರ್ ಬರ್ತೀನಿ ಅಂತ ಹೇಳಿದಾರೆ, ಬರ್ತಾರೆ ಅಂತ. ಧ್ರುವ ಅವ್ರು ಬರ್ತಾರೆ. ತುಂಬ ಅದ್ದೂರಿಯಾಗಿ ಒಂದು ಮುಹೂರ್ತ ಆಗುತ್ತೆ. ಬಟ್ ಅವ್ರಿಗೆ ಗೊತ್ತಿರಲಿಲ್ಲ ಇವನಿಗೆ ಕಾಫಿ ಬೇಡ ಅವಕಾಶ ಬೇಕು ಅಂತ. ಅವಕಾಶ ಕೊಟ್ಟಿಲ್ಲ, ಕಾಫಿ ಮಾತ್ರ ಕೊಟ್ಟರು. ಕುಡಿದು ಕ್ಯಾಶುವಲಾಗಿ ಮಾತಾಡ್ಕೊಂಡು ಬಂದಿದ್ದೀನಿ. ಸಿನಿಮಾದಲ್ಲಿ ಬೆಳೆಸೋರ್ಗಿನ್ನ ತುಳಿಯೋರು ಜಾಸ್ತಿ ಅಂತ. ಯಾಕೆ ಅಂದರೆ ಬೆಳೆಸೋರು 10 ಜನ ಆದರೆ ತುಳಿಯೋರು 90 ಜನ ಇರ್ತಾರೆ. 2006 ಆಫ್ಟರ್ ಮುಂಗಾರು ಮಳೆ ಗಣೇಶ್ ಸರ್ದು, ಈ ಕಡೆ ಒಂದು ಕಡೆ ದುನಿಯಾ ಹಿಟ್ ಆಗುತ್ತೆ ಒಂದೇ ವರ್ಷದಲ್ಲಿ. ರಾತ್ರೋರಾತ್ರಿ ದುನಿಯಾ ವಿಜಯ್ ಸರ್ ಸ್ಟಾರ್ ಆಗ್ತಾರೆ ಸಿನಿಮಾಯಿಂದ. ಮುಂಗಾರು ಮಳೆ ಅಂತ ಒಂದು ಬರುತ್ತೆ, ಗಣೇಶ್ ಸರ್ ಸ್ಟಾರ್ ಆಗ್ತಾರೆ. ಈ ಎರಡನ್ನೂ ನೋಡಿ ಎಲ್ಲ ಒಂದು ಕಡೆ ತುಂಬ ಫಿಟ್ ಆಗಿದ್ದೋನು, ಹ್ಯಾಂಡ್ಸಮ್ ಆಗಿದ್ದೋನು ಹೀರೋ ಆಗಬೇಕು ಅಂತ ಆಸೆ ಆಗಿದ್ದೆ ಆವಾಗ ನನಗೆ. ಸೊ ಹೀರೋ ಆಗಬೇಕು ಅಂತ ಆಸೆ ಇತ್ತು. ಬಟ್ ಎಲ್ಲಿ ಹೋಗಬೇಕು, ಯಾರನ್ನ ಮೀಟ್ ಮಾಡಬೇಕು, ಅದಕ್ಕೆ ಬೇಕಾದಂಥ ತಯಾರಿಗಳೇನು ಅನ್ನೋದು ನನಗೆ ದೇವರಣೆ ಗೊತ್ತಿರಲಿಲ್ಲ. ಬರೀ 24 ಅವರ್ಸಲ್ಲಿ ಬರೀ ಒಂದು 8 ಅವರ್ ಜಿಮ್ ಮಾಡು, ಒಂದಷ್ಟು ಜನಕ್ಕೆ ಎಕ್ಸಸೈಸ್ ಹೇಳ್ಕೊಡು, ಇಷ್ಟೇ ನನ್ನ ಲೈಫ್ ಇತ್ತು. ಬಟ್ ಅದಾದಮೇಲೆ ಒಂದಷ್ಟು ಜನ ಹೇಳಿದ್ರೆ, ನೀನು ಹಿಂಗೆ ಹೋದರೆ ಯಾರು ತೊಗೊಳಲ್ಲ, ಅದಕ್ಕೆ ಆದಂಥ ಒಂದು ಪ್ರಿಪ್ರೇಷನ್ಸ್ ಬೇಕು, ಒಂದು ಫೋಟೋ ಶೂಟ್ ಮಾಡಿಸು, ಒಂದು ಒಳ್ಳೊಳ್ಳೆ ಕಾಸ್ಟ್ಯೂಮಲ್ಲಿ ಲುಕ್ಕಲ್ಲಿ ಒಂದು ಫೋಟೋ ಶೂಟ್ ಮಾಡಿಸಿ, ನೀನು ಆಲ್ಬಮ್ ತೊಗೊಂಡು ಒಂದಷ್ಟು ಜನ ಪ್ರೊಡ್ಯೂಸರ್ನ ಕಾಂಟ್ಯಾಕ್ಟ್ ಮಾಡು, ಮೇ ಬಿ ಆದರೂ ಆಗ್ಬೋದು, ಎಂತೆಂಥವ್ರು ಆಗಿದ್ದಾರೆ, ನೀನು ಯಾಕೆ ಆಗೋಕ್ಕಾಗಲ್ಲ ಅಂತ ಅಂದಿದ್ದ ಮಾತುಗಳಿಂದ ಒಂದು ಪ್ರೇರಣೆ ಆಗಿ ನಾನೊಂದು ಆಲ್ಬಮ್ ಮಾಡಿಸಿ ಎಂಟೈರ್ ಇವತ್ತು ಸಾಕಷ್ಟು ಜನ ಏನು ಹೇಳ್ತಾರೆ ಗಾಂಧಿನಗರ ಸಿನಿಮಾ ಇಂಡಸ್ಟ್ರಿ, ಅದೇ ಗಾಂಧಿನಗರನ ನನ್ನ ಜಿಮ್ಮು ಬೆಳಗ್ಗೆ 5ರಿಂದ ಒಂದು 10 ಗಂಟೆ ಜಿಮ್ ಟೈಮ್ ಆಗೋದ್ರೆ ಅಗೇನ್ ಮತ್ತೆ ಜಿಮ್ ಓಪನ್ ಆಗ್ತಾ ಇದ್ದಿದ್ದು 4ರಿಂದ 9. ಇನ್ ಬಿಟ್ವೀನ್ 4 to 10 ಒಳಗಡೆ ನಾನು ನನ್ನ ಆಲ್ಬಮ್ ತೊಗೊಂಡು ನೀಟಾಗಿ ರೆಡಿಯಾಗಿ ಗಾಂಧಿನಗರ ಹೋಗಿ ಎಲ್ಲರ ಆಫೀಸ್ಗಳು ಓಡಾಡ್ತಿದ್ದೆ.
9 to 4.
ಫೋಟೋಸ್ ಒಂದಷ್ಟು ತೊಗೊಂಡು, ಸರ್ ನಾನೊಬ್ಬ ಆರ್ಟಿಸ್ಟ್ ಆಗಬೇಕು, ನನಗೊಂದು ಚಾನ್ಸ್ ಕೊಡಿ ಅಂತ ಎಲ್ಲ ಡಿಸ್ಟ್ರಿಬ್ಯೂಷನ್ ಆಫೀಸಿಂದ ಎಲ್ಲಾದರೂ ಒಂದು ಕಡೆ ಯೂನಿಟ್ ವ್ಯಾನು, ಇವತ್ತು ನನಗೆ ಗೊತ್ತಿದೆ unit van, lighting van, camera van ಅಂತ. ಅವಾಗ ಗೊತ್ತಿರಲಿಲ್ಲ. ಎಲ್ಲರೂ ಸುಮ್ಮನೆ ಸಿನಿ ಸರ್ವಿಸ್ ಅಂತ ಬೋರ್ಡ್ ಇತ್ತು ಅಂದರೆ ಫೋಟೋ ತೊಗೊಂಡಾಗ ಆ ಗಾಡಿಗೆ ಹಾಕ್ತಾಯಿದ್ದೆ, ಹಿಂದೆ ಕಾಂಟ್ಯಾಕ್ಟ್ ನಂಬರ್ ಬರೆದು ಯಾರಾದರೂ ಕರೀಲಿ ಅಂತ
ಹಾಂ ಹಾಂ, ಅಲ್ಲಿ ಯಾರಾದ್ರೂ ಫೋನ್ ನಂಬರ್ ನೋಡಿ ಕರೀತಾರೆ ಅಂತ.
ಆ ಥರ ಮಾಡ್ತಾಯಿದ್ದೆ. ಬಟ್ ಯಾರಿಗೂ ಹೇಳ್ತಾ ಇರಲಿಲ್ಲ. ತಿರ್ಗಿ ಹಾಗೆ 4 ಗಂಟೆಗೆ ಬಂದು ಶಿಸ್ತಾಗಿ ಟ್ರ್ಯಾಕೆಲ್ಲ ಹಾಕ್ಕೊಂಡು ನನ್ನ ಪಾಡಿಗೆ ನಾನು ಜಿಮ್ಮಲ್ಲಿ ಇರ್ತಾಯಿದ್ದೆ. ಇಲ್ಲ, ನನ್ನ ಜಿಮ್ಗೆ ಒಬ್ಬರು ಈ ಪರಮಪದ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು ETV ಕನ್ನಡದಲ್ಲಿ ಮಧ್ಯಾಹ್ನ 3 ಗಂಟೆ 5 ನಿಮಿಷಕ್ಕೆ.
ಪರಮಪದ
ಅದ್ರದ್ದು ಡೈಲಾಗ್ ರೈಟ್ರು ರುದ್ರೇಶ್ ಅಂತ ಒಬ್ಬರು ನನ್ನ ಜಿಮ್ಮಿಗೆ ಬರ್ತಾಯಿದ್ರು ಅವಾಗ. ಅವರೇ, ನಾನು ನಿನ್ಗೆ ಹೇಳ್ತೀನಿ ಒಂದ್ಸರಿ ಮಾಡು, ಚಾನ್ಸ್ ಕೊಡಿಸ್ತೀನಿ ಮಾಡು ರಾಜ್ ಅಂತ.
ಹ್ಞೂ
ಹೇಳಿ ಸಿಕ್ಕಿದ್ರೆ ಮಾಡ್ತೀನಿ ಸರ್. ಆವಾಗ ಫಸ್ಟ್ ಟೈಮ್ ನನಗೊಂದು constable character, final cut production ಅಂತ ನಮ್ಮ CK Chandru ಅವ್ರದ್ದು, ಆ ಇದರಲ್ಲಿ ಕರಿಯಪ್ಪ ಅಂತ ಒಂದು ಕಾನ್ಸ್ಟೇಬಲ್ ಕ್ಯಾರೆಕ್ಟರ್ಗೆ ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡಿದ್ದು ನಾನು ಅಲ್ಲೇ.
ಹಾಂ ಹಾಂ
ಅದು ಒಂದು ದಿನದ ಪಾತ್ರ, ಡೈಲಾಗ್ ಇರಲಿಲ್ಲ. ಇಲ್ಲೇ ನಾಯಂಡಹಳ್ಳಿ ಹತ್ರ ಶೂಟ್ ಇತ್ತು, ಒಂದು ಆಸ್ಪತ್ರೆ ಸೀನು.
ಹ್ಞೂ
ಸೊ ಜಸ್ಟ್ ನಿಂತ್ಕೊಂಡು ಒಂದು ಗನ್ ಹಿಡ್ಕೊಂಡು ಆಸ್ಪತ್ರೆ ಎಂಟ್ರೆನ್ಸಲ್ಲಿ ನಿಲ್ಲೋದು, ಅದೊಂದು ಪಾತ್ರ ಆಗಿ ಅಗೇನ್ ಮತ್ತೆ ನಾನು ಜಿಮ್ ಲೈನಲ್ಲಿ ನಾನು ಆರಾಮಾಗಿದ್ದೆ.
ಹ್ಞೂ ಹ್ಞೂ
ಒಂದು 8 ವರ್ಷದ ಹಿಂದೆ ನನ್ನ ಜಿಮ್ಗೆ ಒಬ್ಬರು ಜಗದೀಶ್ ಅಂತ ಬರ್ತಾಯಿದ್ರು, ಒಂದು ಬಿಸ್ನೆಸ್ ಮ್ಯಾನು. ಸೊ ಅವ್ರಿಗೆ ಹೀರೋ ಆಗೋ ಹುಚ್ಚಿತ್ತು.
ಹ್ಞೂ
ಅವರು, ಸರ್ ಒಂದು ಸಿನಿಮಾ ಮಾಡೋಣ ನಾವೆಲ್ಲ ಸೇರಿಕೊಂಡು, ನೀವು ಇಷ್ಟು ಸಖತ್ತಾಗಿದ್ದೀರಾ, ನೀವೇ ವಿಲನ್ ಮಾಡಿ, ನಾನು ಹೀರೋ ಮಾಡ್ತೀನಿ. ಸೊ ಆವಾಗ ಅವ್ರಿಗೆ ಅಂತಲೇ ಒಂದು 3 ವರ್ಷ ಕುತ್ಕೊಂಡು ಒಂದು ಒಳ್ಳೆ ಕತೆ ಮಾಡ್ದೋ, ಅದಕ್ಕೊಂದು ಟೈಟ್ಲ್ ಕೂಡ ಫಿಕ್ಸ್ ಮಾಡ್ದೋ, ಥರ್ಡ್ ಕ್ಲಾಸ್ ಅಂತ. ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕ್ಯಾಸ್ಟು, ಅವಿನಾಶ್ ಸಾರು, ರಮೇಶ್ ಭಟ್ ಸಾರು, ತುಂಬ ಒಳ್ಳೆ ಸ್ಟಾರ್ ಕ್ಯಾಸ್ಟು. ಸೊ ಆ ಟೈಮಲ್ಲಿ ಆ ಕಥೆಯಲ್ಲಿ ಒಬ್ಬ ವಿಲನ್ ಬೇಕಿತ್ತು. ಸೊ ನಾನು ಆ್ಯಕ್ಚುಲಿ ಸ್ಕ್ರಿಪ್ಟ್ ವರ್ಕ್ ಮಾಡಿಕೊಂಡು ಡೈಲಾಗ್ ರೈಟಿಂಗ್ ಮಾಡಬೇಕಾದ್ರೆ ನನಗೊಂದು ತಲೆಲಿತ್ತು, ನಮ್ಮ ಉದಯನ ಇದರಲ್ಲಿ ವಿಲನ್ ಮಾಡಬೇಕು ಅನ್ನೋದು ನನಗೆ. ಸೊ ಒಂದಿನ ಹೇಳ್ದೆ ಇವ್ರಿಗೆ, ಹೀರೋಗೆ, ಸರ್ ಹಿಂಗೆ ನನ್ನ ಬಾಮೈದ ಇದ್ದಾನೆ, ಸಿನಿಮಾ ಆ್ಯಕ್ಟ್ರು, ವಿಲನ್ ಮಾಡೋಣ ಸರ್. ಹಾಂ ಆಯ್ತು ಸರ್, ಓಕೆ, ನೀವು ಹೇಳಿದ್ಮೇಲೆ ಮುಗೀತು, ಮಾಡೋಣ ಸರ್ ಅಂತ. ಅದ್ರದ್ದು ಮಾತುಕತೆ ಹಂತದಲ್ಲಿ ಇರಬೇಕಾದ್ರೇ ಇದು ಮಾಸ್ತಿಗುಡಿಲಿ ಒಂದು ತೀರ್ಕೊಂಡ ಅನ್ನೋ ವಿಷಯ ನನಗೆ ಬಂತು. ಕಟ್ ಮಾಡಿದ್ರೆ ವಿಲನ್ ಇನ್ಯಾರೋ ಬೇರೆಯವ್ರು ಬೇಕಲ್ಲ, ಸೊ ಬೇರೆ ಯಾರನ್ನಾದ್ರೂ ಹುಡ್ಕೋಣ ಅನ್ನೋ ಟೈಮ್ಗೆ ಒಂದಿನ ಹೀರೋ ಮತ್ತು ಅವನ ಸ್ನೇಹಿತರೆಲ್ಲ ಸೇರಿಕೊಂಡು, ಯಾರೂ ಬೇಡ, ರಾಜು ಸರ್ನೇ ವಿಲನ್ ಮಾಡೋಣ, ಚೆನ್ನಾಗಿದ್ದಾರೆ ಇವರು, ಇವ್ರನ್ನ ವಿಲನ್ ಮಾಡೋಣ. ಸೊ ಕಟ್ ಮಾಡಿದ್ರೆ ಒಂದಿನ ನನಗೆ ಹೇಳ್ದ, ಸರ್ ನೀವೇ ವಿಲನ್ ಈ ಸಿನಿಮಾಗೆ. ಏ ಬೇಡಪ್ಪ, ನನಗೇನು ಎಕ್ಸ್ಪೀರಿಯನ್ಸೇ ಇಲ್ಲ, ನನಗೆ ಏನು ಹಿಂದೂ ಮುಂದೆ ಏನೂ ಗೊತ್ತಿಲ್ಲ ಸಿನಿಮಾ ಬಗ್ಗೆ, ವಿಲನ್ ಆದರೆ ಬೇಡ. ಇಲ್ಲ ಸರ್ ನೀವು ಮಾಡಿ, ಮಾಡ್ತೀರಾ, ನಾನು ಮಾಡಿಸ್ತೀನಿ, ಡೈರೆಕ್ಟ್ರಿಗೆ ಹೇಳಿ ನಾನು ಮಾಡಿಸ್ತೀನಿ, ನೀವು ಮಾಡಿ. ಸೊ ಅಲ್ಲಿಂದ ಥರ್ಡ್ ಕ್ಲಾಸ್ ಅನ್ನೋದೊಂದು ಸಿನಿಮಾ, ಅದರಲ್ಲಿ ಮೇಯ್ನ್ ವಿಲನ್ನು, ಡೈಲಾಗ್ ಎಲ್ಲ ಚೆನ್ನಾಗಿತ್ತು, ಎಲ್ಲ ನಾನೇ ಬರೆದಿದ್ದೆ. ಒಂದು 3 ಫೈಟು, ನಾನು ಆಲ್ಮೋಸ್ಟ್ ಫೈಟ್ ಅಂದರೆ ನಮಗೆ ತುಂಬ ಈಸಿ. ಸೊ ಆ ಲೈನಲ್ಲಿ ಇರೋದ್ರಿಂದ ನನಗೆ ಅದೊಂಥರ ಈಸಿ. ಸೊ ಸಿನಿಮಾ ರಿಲೀಸ್ ಆಯಿತು. ನಾನೊಂದಷ್ಟು ಎಲ್ಲರೂ ಕನ್ಸು ಕಟ್ಟಿದಂಗೆ ಕಟ್ಟಿದ್ದೆ, ಈ ಸಿನಿಮಾ ರಿಲೀಸ್ ಆಗಿ ಒಂದು ದೊಡ್ಡ ಸ್ಕ್ರೀನಲ್ಲಿ ನಮ್ಮನ್ನು ನಾವು ನೋಡ್ಕೊತೀವಿ, ಮೇ ಬಿ ಇಲ್ಲಿಂದ ನನಗೆ ಸಿನಿ ಜರ್ನಿಲಿ ಸ್ವಲ್ಪ ಬ್ಯುಸಿ ಆಗ್ತೀನಿ, ಒಂದಷ್ಟು ಸಿನಿಮಾಗಳು ನಾನು ಹುಡ್ಕೊಂಡ್ ಬರುತ್ತೆ ಅನ್ನೋ ಭ್ರಮೆಲಿದ್ದೆ. ನನಗೆ ಈಗ ಅನಿಸತ್ತೆ ಸರ್, ಸಿನಿಮಾದಲ್ಲಿ ಬೆಳೆಸೋರ್ಗಿನ್ನ ತುಳಿಯೋರು ಜಾಸ್ತಿ ಅಂತ. ಯಾಕೆ ಅಂದರೆ ಬೆಳೆಸೋರು 10 ಜನ ಆದರೆ ತುಳಿಯೋರು 90 ಜನ ಇರ್ತಾರೆ. ಇದೆಲ್ಲದನ್ನು ಮೀರಿ ಏನೋ ಒಂದು ಮಾಡಬೇಕು ಅನ್ನೋದು ಸ್ಟ್ರಾಂಗ್ ಆಗಿದೆ ಮನಸ್ಸಲ್ಲಿ, ಬಟ್ ಸಪೋರ್ಟ್ ಇಲ್ವಲ್ಲ.
ಹ್ಞೂ
ಕಟ್ ಮಾಡಿದ್ರು ಅಲ್ಲಿಂದ ಏನು ನನಗೆ ಅಷ್ಟು ಸಿನಿಮಾಗಳು ಬರಲಿಲ್ಲ ಸರ್.
ಹ್ಞೂ
ಅಗೇನ್ ಮತ್ತೆ ಬೇಡ ಈ ಲೈನು ಅಂದ್ಬಿಟ್ಟು ನಾನು ಜಿಮ್ ಲೈನಲ್ಲೇ ಇದ್ದೆ ನಾನು. ಸೊ ಉದಯ್ ತೀರ್ಕೊಂಡ. ಉದಯ್ ತೀರ್ಕೊಂಡ್ಮೇಲೆ ನನಗೆ ಗೊತ್ತಾಯಿತು ಸಿನಿಮಾ ಇಂಡಸ್ಟ್ರಿ ಅಂದರೆ ಇಷ್ಟು ದೊಡ್ಡದಿದೆ, ಇಷ್ಟು ದೊಡ್ಡ ದೊಡ್ಡ ನಾವು ಯಾರ್ಯಾರನ್ನ ಟಿವಿಲಿ ನೋಡ್ತೀವಿ ಅವ್ರನ್ನೆಲ್ಲ ನಾವು ಹತ್ರದಲ್ಲಿ ನೋಡ್ತೀವಿ, ಮಾತಾಡ್ತೀವಿ, ಇವ್ರ ಜೊತೆ ಬಾಂಡಿಂಗ್ ಇರುತ್ತೆ ಅನ್ನೋದು ನಮ್ಮ ಉದಯ್ ಸಾವಲ್ಲೆಲ್ಲ ನನಗೆ ಅವತ್ತು ಒಂದಿನ ರಾತ್ರಿ ಗೊತ್ತಾಯ್ತು ಸರ್.
ಹ್ಞೂ
ಸೊ ಕಟ್ ಮಾಡಿದ್ರೆ ಯಾವಾಗ ನಮ್ಮ ದುನಿಯಾ ಸೂರಿ ಸರ್ ಹೇಳಿದ್ರು, ಅಲ್ಲಿಂದ ನನಗೊಂದು ಆಸೆ ಶುರುವಾಯಿತು. ಇಲ್ಲ ಆವತ್ತು ಹೀರೋ ಆಗಿ 2006-7ರಲ್ಲಿ ಟ್ರೈ ಮಾಡಿದ್ದೆ, ಅಗೇನ್ ಮತ್ತೆ ಇವತ್ತು ಹೀರೋ ಆಗೋ ವಯಸ್ಸು ಅಲ್ಲ, ಟೈಮು ಅಲ್ಲ, ಅಟ್ಲೀಸ್ಟ್ ಒಂದು ಆರ್ಟಿಸ್ಟ್ ಆಗ್ಬೋದಲ್ವಾ ಅಂದ್ಬಿಟ್ಟು ಅಲ್ಲಿಂದ ಬಿಯರ್ಡ್ ಬಿಡೋಕ್ಕೆ ಶುರು ಮಾಡಿದೆ. ನನ್ನ ಬಿಯರ್ಡ್ಗೆ ನನ್ನ ಲುಕ್ಕಿಗೆ ಒಂದು ಹೊಸ ಥರ ಕಾಣಿಸ್ತಾ ಇದ್ದೆ ಜನಕ್ಕೆ. ಉದಯ್ ಬಾವ ಅನ್ನೋದಕ್ಕೆ ಒಂದಷ್ಟು ಪಾತ್ರಗಳು ಸಿಕ್ಕಿದ್ರೆ ನನ್ನ ಕೆಪಾಸಿಟಿಗೆ ಒಂದಷ್ಟು ಪಾತ್ರಗಳು ಸಿಕ್ತು. ಸೊ ಕೆಲಸ ಮಾಡ್ತಾಯಿದ್ದೀನಿ. ಒಂದು ವಿಷಯ ಒಂದಷ್ಟು ಜನಕ್ಕೆ ಕಹಿ ಅನ್ಸ್ಬೋದು, ಬಟ್ ಆ್ಯಸ್ ಎ ಆರ್ಟಿಸ್ಟಾಗಿ ನಾನು ಹೇಳಲೇಬೇಕು. ಸೊ ಉದಯ್ಗೆ ಅವಕಾಶ ಕೊಟ್ಟಂಥ ಎಲ್ಲ ನಿರ್ದೇಶಕರನ್ನು ಮೀಟ್ ಮಾಡಿದ್ದೀನಿ ಸರ್.
ನಮ್ಮ ಸುಮಾರು ಜನದ ಹೆಸರು ಬೇಡ, ಅವ್ರಿಗೆ ಅರ್ಥ ಆಗುತ್ತೆ ಈ ಇಂಟರ್ವ್ಯೂ ನೋಡಿದಾಗ ಇವ್ರು ನನ್ನ ಹತ್ರ ಬಂದಿದ್ರು ಅಂತ. ತುಂಬ ದೊಡ್ಡ ದೊಡ್ಡ ಡೈರೆಕ್ಟರ್ಸು. ಉದಯ್ಗೆ ಯಾರ್ಯಾರು 2-3 ಸಿನಿಮಾ ಬ್ಯಾಕ್ ಟು ಬ್ಯಾಕ್ ಕೆಲಸ ಕೊಟ್ಟಿದ್ರು ಎಲ್ಲ ಡೈರೆಕ್ಟರ್ ಹತ್ರನೂ ಹೋಗಿದ್ದೀನಿ. ಸೊ ಉದಯ್ ಬಾವ ಅಂದಿದ ತಕ್ಷಣ ಬನ್ನಿರಿ, ಕುತ್ಕೊಳ್ರಿ, ಕಾಫಿ ಕೊಡ್ರಿ ಅಂತ ಕಾಫಿ ಕೊಟ್ಟು ಮಾತಾಡಿಸ್ತಾ ಇದ್ರು. ಬಟ್ ಅವ್ರಿಗೆ ಗೊತ್ತಿರಲಿಲ್ಲ ಇವನಿಗೆ ಕಾಫಿ ಬೇಡ, ಅವಕಾಶ ಬೇಕು ಅಂತ. ಅವಕಾಶ ಕೊಟ್ಟಿಲ್ಲ, ಕಾಫಿ ಮಾತ್ರ ಕೊಟ್ಟರು. ಕುಡಿದು ಕ್ಯಾಶುವಲಾಗಿ ಮಾತಾಡ್ಕೊಂಡು ಬಂದಿದ್ದೀನಿ. ಸೊ ಆ ನಿರ್ದೇಶಕರು ಎಲ್ಲರ ಹತ್ರ ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ. ಯಾವತ್ತಾರು ಕರೀತಾರೆ ಅನ್ನೋ ಭರವಸೆ ಐತೆ. ಅವ್ರು ಕರೆದಾಗ ಅವ್ರಿಗೆ ಫುಲ್ಫಿಲ್ ಮಾಡ್ತೀನಿ ಅನ್ನೋದು ನನ್ನ ಒಳಗಡೆ ಇದೆ, ಖಂಡಿತ ಮಾಡ್ತೀನಿ ಸರ್. ಇದುವರೆಗೂ ನನ್ನ ಜರ್ನಿಲಿ ಒಂದು 8 ವರ್ಷದ ಜರ್ನಿಲಿ 23 ಸಿನಿಮಾ ಮಾಡಿದ್ದೀನಿ. ಕಲಾವಿದ್ರು ದುರಂತ ಏನೋ ಅಂದರೆ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂದಷ್ಟು ಸಿನಿಮಾ ಮಾಡಿರ್ತೀವಿ, ರಿಲೀಸ್ ಆಗಿರಲ್ಲ. ಇನ್ನೊಂದಷ್ಟು ಸಿನಿಮಾ ರಿಲೀಸ್ ಆಗಿದ್ರೆ ಅಲ್ಲಿ ನಮ್ಮ ಪಾತ್ರಗಳೇ ಇರಲ್ಲ, ಗೊತ್ತಿರುತ್ತೆ ನಿಮಗೆ. ಆ ಥರ ಒಂದು 13-14 ಸಿನಿಮಾ ಹೊಸಬ್ರು ಸಿನಿಮಾ ಮಾಡಿದ್ದೀನಿ. ಸೊ ಇನ್ನೊಂದಷ್ಟು ತ್ರಿಶೂಲಂ ಅಂತ ಉಪೇಂದ್ರ ಸರ್ ಜೊತೆ ಒಂದು ಸಿನಿಮಾ ಮಾಡಿದ್ದೀನಿ, ಅದು ರಿಲೀಸ್ ಆಗಿಲ್ಲ. ದೊಡ್ಡ ಪ್ರೊಡಕ್ಷನ್ನು, ದೊಡ್ಡ ಹೀರೋ, ರಿಲೀಸ್ ಆಗಿಲ್ಲ. ಫೈಟ್ ಎಲ್ಲ ಮಾಡಿದ್ದೀನಿ. ಸೊ ಒಂದು 4 ದಿನ ಕೆಲಸ ಮಾಡಿದ್ದೀನಿ ಅದರಲ್ಲಿ, ಒಂದು ಮುಸ್ಲಿಂ ಕ್ಯಾರೆಕ್ಟ್ರು. ಸೊ ರಿಲೀಸ್ ಆಗಿಲ್ಲ. ಬಜರಂಗಿ ಅಂತ ಒಂದು ಸಿನಿಮಾ ಮಾಡಿದೆ, ಹರ್ಷ ಮಾಸ್ಟ್ರು ಕರೆದು ಕೆಲಸ ಕೊಟ್ಟರು. ಸೊ ಅದು ರಿಲೀಸ್ ಆಗಿದೆ. ಆ ಸಿನಿಮಾಯಿಂದ ಒಂದಷ್ಟು ಗೊತ್ತಲ್ಲ ಸರ್, ಈಗ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದರೆ ಇದರಿಂದ ನನಗೇನೋ ಆಗುತ್ತೆ ಅನ್ನೋದು ಪ್ರತಿಯೊಬ್ಬ ಕಲಾವಿದನಿಗೂ ಕನಸಿರುತ್ತೆ.
ಹೌದು.
ನಾನು ಪ್ರತಿ ಸಿನಿಮಾ ನಂದೆಲ್ಲೋ ರಿಲೀಸ್ ಆಗೋವಾಗ ಇದರಿಂದ ಒಂದಷ್ಟು ಸಿನಿಮಾ ಫೋನ್ ಬರುತ್ತೆ, ಕೆಲಸ ಮಾಡ್ತೀವಿ ಅನ್ಕೊತೀವಿ, ಅದರಿಂದನೂ ಆಗಿಲ್ಲ. ಇನ್ನೊಂದಷ್ಟು ಸಿನಿಮಾ ಹೊಸಬರ್ದು ಮಾಡಿದ್ದೀನಿ ಸರ್, ರಿಲೀಸ್ ಆಗಿಲ್ಲ. ಈಗ ರೀಸೆಂಟಾಗಿ ಒಂದು ನವಮಿ ಅಂತ ಒಂದು ಟ್ರೈಲರ್ ಲಾಂಚ್ ಮಾಡಿದ್ರು. ಅದು ನಮ್ಮ ಎಸ್ ನಾರಾಯಣ್ ಅವರು ಮಗ ಡೈರೆಕ್ಷನ್ನು, ಪವನ್ ಅಂತ, ಅಭಿ ಅಂತ ಹೊಸ ಹೀರೋ.
ಹ್ಞೂ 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 ಹ್ಞೂ
ಅದರಲ್ಲಿ ಒಂದು ಒಳ್ಳೆ ಮಂತ್ರವಾದಿ ಕ್ಯಾರೆಕ್ಟರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಟ್ರೈಲರ್ ಮೊನ್ನೆ ಲಾಂಚ್ ಮಾಡಿದ್ರು, ಟ್ರೈಲರಲ್ಲೂ 4-5 ಶಾರ್ಟ್ ಹಾಕಿದ್ದಾರೆ, ಚೆನ್ನಾಗಿದೆ, ಮಾಡಿದ್ದೀನಿ ಸರ್. ಸೀರಿಯಲ್ಸು ರೆಗ್ಯುಲರ್ ನಡೀತಾ ಇದೆ. ಆಲ್ಮೋಸ್ಟ್ ಒಂದು 17-18 ಸೀರಿಯಲ್ ಮಾಡಿದ್ದೀನಿ.
ಹ್ಞೂ
ಇವತ್ತು ಎನಿ ಸೀರಿಯಲಲ್ಲಿ ಮಂತ್ರವಾದಿ, ಅಘೋರಿ, ಪೂಜಾರಿ ಈ ಥರದ್ದೇ ಒಂದಷ್ಟು ಕ್ಯಾರೆಕ್ಟರ್ಸ್ ನನಗೆ ಸ್ಟಿಕ್ಕನ್ ಆಗಿಬಿಟ್ಟಿದೆ. ಯಾಕೆ ಅಂದರೆ ಅದು ಗೊತ್ತಿಲ್ಲ ಅವ್ರಿಗೆ ನಾನು ಚೆನ್ನಾಗಿ ಮಾಡ್ತಿದ್ನಿ ಅಂತನೋ ಇಲ್ಲ ನಾನು ಬಿಯರ್ಡೆಲ್ಲ ಉದ್ದ ಇತ್ತು ಇದಕ್ಕೆ ಇವ್ರು ಸೂಟಬಲ್ ಆಗ್ತಾರೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಒಂದಷ್ಟು ಜನ ಮ್ಯಾನೇಜರ್ಸ್ ಇವತ್ತು ಕರೀತಾರೆ, ವಿಶ್ವಾಸ ಇಟ್ಕೊಂಡಿದ್ದೀನಿ. ಆಮೇಲೆ ಯಾವುದೇ ಸೆಟ್ಗೆ ಹೋದರೂ ತುಂಬ ನೀಟಾಗಿ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡ್ತೀನಿ, ಕೆಲಸ ಮಾಡ್ತೀನಿ. ನನ್ನ ಪಾತ್ರ ಅಲ್ಲೇನಿರುತ್ತೋ ಅಷ್ಟು ಮಾತ್ರ ಮಾಡ್ಕೊಂಡು ನೆಮ್ಮದಿಯಾಗಿ ಮನೆಗೆ ಬರ್ತೀನಿ. ಒಂದಷ್ಟು ಅವಕಾಶ ಸಿಗ್ತಾ ಇದೆ, ಬಟ್ ಇನ್ನೊಂದಷ್ಟು ಅವಕಾಶಗಳಿಗೆ ಎದುರು ನೋಡ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಮೊದಲಿಂದಾನು ತುಂಬ ಸ್ಕೂಲ್ ಲೈಫಿಂದಾನು ನನ್ನ ಬಾಲ್ಯದ ದಿನದಿಂದಾನು ನನಗೆ ಬರೆಯೋದು ಅಂದರೆ ಹುಚ್ಚು. ಸೊ ಕವಿತೆ ಬರಿತೀನಿ, ಸಾಂಗ್ ಬರಿತೀನಿ. ಆ ನಿಟ್ಟಿನಲ್ಲಿ ನನಗೆ ಎಲ್ಲೋ ಒಂದು ಕಡೆ ಒಂದು ಕತೆ ತಲೆಯಲ್ಲಿ ಬಂದಿತ್ತು, ಅದನ್ನು ಬರಿತಾ ಇದ್ದೆ. ಅಂದರೆ ಆವಾಗೂ ಆ ಕತೆಗೆ ನಾನು ತುಂಬ ವರ್ಷದ ಹಿಂದೆ ಬರಿಬೇಕಾದ್ರೂ ಆ ಕತೆಗೆ ನಮ್ಮ ಉದಯನ ಹೀರೋ ಮಾಡಬೇಕು ಅಂತಲೇ ಅದಕ್ಕೆ ಮುನ್ನುಡಿ ಬರೆದಿದ್ದು. ಸೊ ಅದನ್ನು ಕಂಟಿನ್ಯೂಸ್ ಆಗಿ ಬರಿತಾ ಇರಲಿಲ್ಲ. ನನ್ನ ತಲೆಗೆ ಯಾವುದೋ ಒಂದು ಸೀನ್ ಬಂದಾಗ ರಾತ್ರಿ ಎದ್ದು ಮನೇಲಿ ವೈಟ್ ಪೇಪರಲ್ಲಿ ಗೀಚಿ ಎಲ್ಲೋ ಒಂದು ಕಡೆ ಇಡ್ತಾ ಇದ್ದೆ. ಅದು ಒಂದಷ್ಟು ಕರೆಕ್ಟಾಗಿ ಒಂದು ಫಾರ್ಮೆಟ್ ಆದಾಗ ಒಂದು ಸಿನಿಮಾ ಮಾಡೋಣ ಅಂತ. ಸೊ ಎಲ್ಲ ಒಂದು ಕತೆ ಒಂದು ಫೈನಲ್ ಅಂತ ನನ್ನ ಮೈಂಡಿಗೆ ಓಕೆ ಇವಾಗ ಸಿನಿಮಾ ನಾನು ಮಾಡ್ಬೋದು ಅನ್ನೋ ಒಂದು ಮಟ್ಟಕ್ಕೆ ಬಂದಾಗ ಅದಕ್ಕೆ ಬೇಕಾದಂಥ ನನ್ನ ಹೀರೋನೇ ಇರಲಿಲ್ಲ.
ಸೊ ಈಗೇನು ಮತ್ತೆ ಆ ಕತೆನ ಯಾರೋ ಒಬ್ರಿಗೆ ನರೇಟ್ ಮಾಡ್ತೀನಿ, ಕತೆ ಚೆನ್ನಾಗಿದೆ ರೀ, ಹೀರೋ ಬೇರೆಯವ್ರನ್ನ ಯಾರೋ ಮಾಡೋಣ ಅಂತಾರೆ. ದೊಡ್ಡ ಹೀರೋ ಹತ್ರ ಹೋಗಿ ಹೇಳೋದಕ್ಕೆ ನಾನು ನಿರ್ದೇಶಕ ಅಲ್ಲ. ಆಮೇಲೆ ನಾನು ಹೋಗಿ ಅವ್ರಿಗೆ ಹೇಳೋಂಥ ಧೈರ್ಯ ಇರಲಿಲ್ಲ. ಯಾಕೆಂದರೆ ಯಾರ ಹತ್ರನೂ ಕೆಲಸ ಮಾಡಿಲ್ಲ, ಒಂದು ಫ್ರೇಮ್ ಅಂದರೆ ಗೊತ್ತಿಲ್ಲ, ಲೆನ್ಸ್ ಅಂದರೆ ಗೊತ್ತಿಲ್ಲ, ಶಾರ್ಟ್ ಕಟ್ ಏನು ಮಾಡಬೇಕು ಏನೂ ಗೊತ್ತಿಲ್ಲ. ಸೊ ನಾನು ಒಂದು ಡೈರೆಕ್ಟ್ರ್ ಆಗಬೇಕು ಅಂತ ಕತೆ ಬರ್ತೀನಿ ನನ್ನ ಮಾತ್ರಕ್ಕೆ ಹೀರೋ ಡೇಟ್ ಕೊಡಲ್ಲ. ಸೊ ಯಾರೋ ಒಬ್ಬ ಹೊಸ ಹುಡುಗನ ಹುಡುಕ್ತೀನಿ, ಶಿವು ಅಂತ. ಆ ಹುಡುಗನ ಕಡೆಯಿಂದನೇ ಪ್ರೊಡ್ಯೂಸರ್ ಬರ್ತಾರೆ. ಸೊ ಅವ್ರ ಕತೆ ನರೇಟ್ ಮಾಡ್ತೀನಿ, ಅವ್ರಿಗೆ ಇಷ್ಟ ಆಗುತ್ತೆ. ಸೊ ಯಾರೋ ಡೈರೆಕ್ಟ್ರ್ ಯಾಕೆ ನಿಮ್ಮ ಕತೆ ನೀವೇ ಡೈರೆಕ್ಟ್ ಮಾಡಿ ಅಂತ ಒಂದು ಚಾನ್ಸ್ ಕೊಡ್ತಾರೆ. ಸೊ ಆ ಕತೆನ, ಆ ಮುಹೂರ್ತನ ಅಗೇನ್ ಮತ್ತೆ ನಾನು ನಮ್ಮ ಉದಯ್ ಸಮಾಧಿ ಮುಂದೆನೇ ಮುಹೂರ್ತ ಮಾಡಬೇಕು ಅನ್ನೋದು ಒಂದು ಹಠ ಇತ್ತು. ಆ ಹಠಕ್ಕೆ ಬೆಂಬಲವಾಗಿ ನಿಂತಂಥವ್ರು ನಮ್ಮ ಧ್ರುವ ಅವರು. ಸೊ ಅವತ್ತು ಮನೆಗೆ ಹೋಗ್ತೀನಿ, ಸರ್ ಹಿಂಗೆ ನಾನೊಂದು ಸಿನಿಮಾ ಮಾಡ್ತಾಯಿದ್ದೀನಿ, ಉದಯನ್ ಗೋರಿ ಮುಂದೆನೇ ಮುಹೂರ್ತ ಮಾಡ್ತಾಯಿದ್ದೀನಿ, ನಾನು ಯಾರನ್ನೂ ನಂಬಿಲ್ಲ, ಯಾರೂ ನನಗೆ ಹಿಂದೆ ಮುಂದೆ ಯಾರಿಲ್ಲ, ನಿಮ್ಮನ್ನು ನಂಬಿ ನಿಮ್ಮ ಹತ್ರ ಬಂದಿದ್ದೀನಿ, ನೀವು ಬರ್ಬೇಕು ಸರ್ ಅಂತ ಕರಿತೀನಿ. ಒಂದೇ ಮಾತು ಹೇಳ್ತಾರೆ, ಈ ಸಿನಿಮಾಗೆ ನಾನು ಏನು ಬೇಕೋ ಸಪೋರ್ಟ್ ಮಾಡ್ತೀನಿ, ಉದಯ್ ಜೊತೆ 2 ಸಿನಿಮಾ ಮಾಡಿದ್ದೀನಿ. ಯಾಕೆಂದರೆ ಅವ್ರನ್ನ 2 ಸಿನಿಮಾದಲ್ಲಿ ಧ್ರುವ ಅವ್ರ ಜೊತೆ ತುಂಬ ಕ್ಲೋಸ್ ಆಗಿದ್ದರು ಅವರು. ತುಂಬ ಕ್ಲೋಸ್ ಆಗಿದ್ದಾಗ ನಮ್ಗೆ ಹೇಳೋರು. ಸೊ ನಾನು ಆವಾಗ ಅವ್ರ ಹತ್ರ ಹೋದಾಗ ಸರಿ ಬರ್ತೀನಿ ಅಂತಾರೆ, ಡೇಟ್ ಕೊಡ್ತಾರೆ, ಮುಹೂರ್ತ ಮಾಡ್ತೀವಿ ಬನಶಂಕರಿ ಸ್ಮಶಾನದಲ್ಲಿ ಚಿತಾಗಾರದ ಮುಂದೆನೇ ಒಂದು ದೊಡ್ಡದಾಗಿ ಮುಹೂರ್ತ ಮಾಡ್ತೀವಿ. ನಂದೊಂದು ಹಠ ಸರ್, ಏನಾದರೂ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದ್ರೆ ಅದನ್ನು ಅಲ್ಲೇ ಜಾಗದಲ್ಲಿ ಮಾಡ್ತೀನಿ, ಅಂದ್ಕೊಂಡಾಗೆ ಮಾಡ್ತೀನಿ.
ಹ್ಞೂ
ಅದು ಸ್ವಲ್ಪ ನಿಧಾನ ಆಗ್ಬೋದು, ಬಟ್ ಮಾಡ್ತೀನಿ. ಸೊ ಆ ಥರ ಸ್ಮಶಾನದಲ್ಲೇ ಮಾಡ್ತೀನಿ. ನಮ್ಮ ಎಂಟೈರ್ ಮೀಡಿಯಾ ಪೀಪಲ್ಸ್ ಯಾರು ಬರಲ್ಲ ಅಂತಾರೆ ಫಸ್ಟು. ಇಲ್ಲ ಸರ್, ಯಾವ್ದಾದ್ರು ಒಂದು ದೊಡ್ಡ ಸೆಲೆಬ್ರಿಟಿ ಬಂದರೆ ಬರ್ತೀವಿ, ಇಲ್ಲಾಂದರೆ ನೀವು ಹೆಸರಿಲ್ಲ, ಹೀರೋನೂ ಹೆಸರಿಲ್ಲ, ಚಾನಲ್ ಅವ್ರು ಯಾರು ಬರಲ್ಲ ಅಂತಾರೆ. ಆವಾಗ ಹೇಳ್ತೀನಿ, ಇಲ್ಲ ಧ್ರುವ ಅವ್ರು ಬರ್ತಾರೆ ಬನ್ನಿ ಅಂತ. ಸೊ ಆವಾಗೂ ಒಂದು 10 ಸರಿ ಅವ್ರು ಡೌಟಲ್ಲಿ ಕೇಳ್ತಾರೆ, ಸರ್ ಬರ್ತಾರಾ, ಸ್ಮಶಾನದಲ್ಲಿ ಮುಹೂರ್ತ ಮಾಡ್ತಾ ಇದ್ದೀರಾ, ಧ್ರುವ ಅವ್ರು ಬರ್ತಾರಾ ಅಂತ ಕೇಳ್ತಾರೆ.
ಹ್ಞೂ
ಇಲ್ಲ ಸರ್ ಬರ್ತೀನಿ ಅಂತ ಹೇಳಿದಾರೆ, ಬರ್ತಾರೆ ಅಂತ. ಧ್ರುವ ಅವ್ರು ಬರ್ತಾರೆ. ತುಂಬ ಅದ್ಧೂರಿಯಾಗಿ ಒಂದು ಮುಹೂರ್ತ ಆಗುತ್ತೆ.
ಹ್ಞೂ
ಹಾಗೇನು ಕಟ್ ಮಾಡಿದ್ರೆ ಮತ್ತೆ ಒಂದು 1.5 ತಿಂಗಳು ಶೂಟ್ ಮಾಡ್ತೀನಿ ಚಿಕ್ಕಮಂಗ್ಳೂರಲ್ಲಿ. ಒಂದು 80% ಸಿನಿಮಾ ಮುಗಿದಿದೆ, ಇನ್ನೊಂದು 20% ಸಿನಿಮಾ ಇದೆ. ಸೊ ಅದೊಂದು ಫಸ್ಟ್ ಒಂದು ಚಿಕ್ಕ ಬಜೆಟ್ ಅಂತ ಪ್ಲ್ಯಾನ್ ಮಾಡ್ದೋ, ಅದು ಗೊತ್ತಿಲ್ಲ ಯಾವ ದೇವ್ರ ಆಶೀರ್ವಾದನೋ, ಪ್ರೊಡ್ಯೂಸರ್ಗೆ ತುಂಬ ನಂಬಿಕೆ ನನ್ನ ಮೇಲೆ. ಇಲ್ಲ ಉದಯ್ ಕತೆ ಹೇಳ್ದಾಗೆ ತೆಗಿತಾರೆ ಸಿನಿಮಾನ ಅನ್ನೋದೊಂದು ಭರವಸೆ ಬರುತ್ತೆ. ಈಗ ಒಂದು ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡಬೇಕು ಅಂತ ಮಾಡ್ತಾಯಿದ್ದಾರೆ. ಈಗ ಆಲ್ಮೋಸ್ಟ್ ಒಂದು 3 ಸಾಂಗ್ ಕೂಡ ಮುಗಿಸಿದ್ವಿ. ಲಾಸ್ಟು ರಾಜೇಶ್ ಕೃಷ್ಣನ್ ಸರ್ ಕೈಲಿ ಒಂದು ಸಾಂಗ್ ಆಡಿಸ್ದೆ, ಡ್ಯುಯೆಟ್ ಸಾಂಗ್. ಅವ್ರ ಕೈಲೇ ಆಡಿಸ್ಬೇಕು ಅಂತಿತ್ತು, ಅವ್ರ ಕೈಲೇ ಆಡಿಸ್ದೆ. ವಿಜಯ್ ಪ್ರಕಾಶ್ ಸರ್ಗೆ ಒಂದು ಸಾಂಗಿಗೆ ಮಾತಾಡಿದ್ದೀವಿ. ಒಂದು ಲಾಸ್ಟ್ ಆ ಸಿನಿಮಾದಲ್ಲಿ ಒಂದು ದೇವ್ರದ್ದು ಒಂದು ಸಾಂಗ್ ಬರುತ್ತೆ ಅಮ್ಮನವ್ರದ್ದು, ಅದನ್ನು ತೆಲುಗುಯಿಂದ ಮಂಗ್ಲಿ ಅವ್ರ ಕೈಲಿ ಆಡಿಸ್ಬೇಕು ಅಂತ ಮಾತುಕತೆ ಎಲ್ಲ ಆಗಿದೆ. ಸೊ ಈ ನಡುವೆ ಒಂದು ಸ್ವಲ್ಪ ಪ್ರೊಡ್ಯೂಸರ್ಗೆ ಫೈನಾನ್ಷಿಯಲಿ ಟೈಟ್ ಆಯಿತು. ಸೊ ನಿಲ್ಲಿಸಿದ್ದಾರೆ ಪ್ರೆಸೆಂಟ್. ತುಂಬ ಜನ ಇಲ್ಲ ಅವ್ರವ್ರ ಸಿನಿಮಾ ಬಗ್ಗೆ ಏನೇನೋ ಹೇಳ್ತಾರೆ, ನಾನು ಇರೋ ಟ್ರೂತ್ ಹೇಳ್ತೀನಿ. ನಿಲ್ಲಿಸಿದ್ದಾರೆ cinema. Maybe March or April ಆದಮೇಲೆ ಏನು ಮತ್ತೆ ಟೇಕ್ ಆಫ್ ಮಾಡ್ತೀನಿ. ಇನ್ನೊಂದು 20% ಸಿನಿಮಾ ಮುಗಿಸಿ ಆದಷ್ಟು ಬೇಗ ಜನರ ಮುಂದೆ ತರ್ತೀನಿ.
ರಿಲೀಸ್.
ಅದು ಒಂದು ಪ್ರಯತ್ನ ಮಾಡೋಣ ಅಂತ. ಆರ್ಟಿಸ್ಟ್ ಆಗಿದ್ದೀನಿ ಸರ್, ಬಟ್ ಎಲ್ಲ ಒಂದು ಕಡೆ ಕೆಲಸ ಅಂತ ಬಂದಾಗ ಯಾವುದಾದ್ರೂ ಒಂದು ಮಾಡ್ತಾನೆ ಇರಬೇಕಲ್ಲ.
ಹೌದು.
ಆ ಥರದ್ರಲ್ಲಿ ಯಾರೋ ಪ್ರೊಡ್ಯೂಸರ್ ಸಿಕ್ಕಿದ್ರು, ಗಾಡ್ ಗ್ರೇಸು ಮಾಡ್ತಾಯಿದ್ದೀನಿ. ಐರಾ ಅಂತ ಒಂದು ಟೈಟ್ಲು, ಶಿವು ಅಂತ ಹೊಸ ಹುಡುಗ ನಾಯಕ ನಟ.
ಹ್ಞೂ ಹ್ಞೂ
ಅದರಲ್ಲೂ ತುಂಬ ಒಳ್ಳೊಳ್ಳೆ ಸ್ಟಾರ್ ಕ್ಯಾಸ್ಟ್ನ ಹಾಕಿದ್ದೀನಿ. ನಮ್ಮ ಧರ್ಮಣ್ಣ ಅವ್ರು ಮಾಡಿದ್ದಾರೆ, ಅನಂತ್ ವೇಲು ಅವ್ರು ಮಾಡಿದ್ದಾರೆ, ಕುರಿ ಸುನಿಲ್ ಮಾಡಿದ್ದಾರೆ, ಒಂದಷ್ಟು ಹೊಸ ಪ್ರತಿಭೆಗಳು, ನಮ್ಮ ಸೀರುಂಡೆ ರಘು ಮಾಡಿದ್ದಾನೆ ಕಾಮಿಡಿಯಾಗಿ.
ಹ್ಞೂ
ಇದೆ ಸರ್, ಆ ಒಂದು ಪ್ರೋಸೆಸ್ಸಲ್ಲಿ ಇದ್ದೀನಿ ಸರ್. ನನ್ನ ಉದ್ದೇಶ ಏನಂದರೆ, ಸೊ ನನ್ನ ಯಾರಾದರೂ ನಿನ್ನ ಸ್ಟ್ರೆಂತ್ ಏನು ಅಂದರೆ, ನನ್ನ ಸ್ಟ್ರೆಂತ್ ಬರವಣಿಗೆ.
ಹಾಂ.
ಆ ಬರವಣಿಗೆ ಅನ್ನೋ ಒಂದು ನಿಟ್ಟಿನಲ್ಲಿ ಆಫ್ಟರ್ ಐರಾ ರಿಲೀಸ್ ಆಗಿ ದೇವ್ರ ಆಶೀರ್ವಾದದಿಂದ ಎಲ್ಲೋ ಒಂದು ಕಡೆ ಗುರು ಹೊಸ ನಿರ್ದೇಶಕ, ಹೊಸದೊಂದು ಕತೆ, ಹೊಸ ಒಂದು ಪ್ರಯತ್ನ, ಎಲ್ಲ ಒಂದು ಕಡೆ ಜನಕ್ಕೊಂಚೂರು ಟಚ್ ಆದರೆ ನನ್ನ ನಂಬಿ ಮತ್ತೆ ಇನ್ಯಾರೋ ಒಬ್ಬ ನಿರ್ಮಾಪಕರು ನಿನ್ನ ಮೇಲೆ ಹೂಡಿಕೆ ಮಾಡ್ತೀವಿ ದುಡ್ಡು ಅಂತ ಬಂದರೆ ಒಂದು ಒಳ್ಳೆ ಕಮರ್ಷಿಯಲ್ ಹೀರೋನ ಇಟ್ಟು ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡ್ತೀನಿ, ಅದು separate.
Okay sir.
But as a ಆರ್ಟಿಸ್ಟಾಗಿ ನನ್ನ ಲುಕ್ಗೆ ನನಗೆ ಬೇಕಾದಂಥ ಪಾತ್ರಗಳು ಹುಡ್ಕೊಂಡು ಬಂದು ಕೆಲಸ ಸಿಕ್ಕಿದ್ರೆ ಡೆಫಿನೆಟ್ಲಿ ಆ್ಯಕ್ಟಿಂಗ್ ಫೀಲ್ಡಲ್ಲೂ ಇರ್ತೀನಿ. ಸೊ ಒಂದೇ ಉದ್ದೇಶ, ಸಿನಿ ರಂಗದಲ್ಲಿ ಇರಬೇಕು, ಸಿನಿ ಇಂಡಸ್ಟ್ರಿಲಿ ಕೆಲಸ ಮಾಡಬೇಕು. ಅದು ಕ್ಯಾಮ್ರಾ ಮುಂದೆ ಆಗಲಿ ಕ್ಯಾಮ್ರಾ ಹಿಂದೆ ಆಗಲಿ ಕೆಲಸ ಮಾಡ್ತೀನಿ ಸರ್.
ಮುಂದೆ.
ಆರ್ಟಿಸ್ಟ್ಗೆ ತುಂಬ ಜನ ಈ ಕ್ವಶನ್ ಕೇಳ್ತಾರೆ, ನಿಮ್ಮದೊಂದು ಡ್ರೀಮ್ ಕ್ಯಾರೆಕ್ಟರ್ ಯಾವುದಿದೆ, ಪಾತ್ರ ಯಾವ್ದು ಮಾಡ್ತೀರಾ ಅಂತ.
ಹ್ಞೂ. ಡ್ರೀಮ್ ಕ್ಯಾರೆಕ್ಟ್ರು.
ತುಂಬ ಜನ ಏನೇನೋ ಹೇಳಿದ್ದಾರೆ, ಇಂಟರ್ವ್ಯೂಗಳಲ್ಲಿ ನೋಡಿದ್ದೀನಿ. ನಾನು ಹೇಳೋದಾದರೆ ಸರ್, ಕಲಾವಿದನಿಗೆ ಇಂಥದ್ದೇ ಪಾತ್ರ ಅಂತ ಇರಬಾರ್ದು ಸರ್, ಒಂದು ಚೌಕಟ್ಟು ಹಾಕ್ಕೋಬಾರ್ದು. ಯಾಕೆಂದರೆ ಎಲ್ಲೋ ಕೂತ್ಕೊಂಡು ಯಾರೋ ಒಬ್ಬ ನಿರ್ದೇಶಕ ಒಂದು ಪೆನ್ನು ಪೇಪರಲ್ಲಿ ಈ ಆರ್ಟಿಸ್ಟ್ಗೆ ಈ ಪಾತ್ರ ಸೂಟಬಲ್ ಆಗುತ್ತೆ ಅಂತ ಒಬ್ಬ ನಿರ್ದೇಶಕ ಬರೆದಾಗ, ಅದು ನಿಮ್ಮನ್ನು ಹುಡ್ಕೊಂಡು ಬಂದಾಗ, ನಾನು ಪರ್ಸ್ನಲ್ ಅಂದ್ಕೊಳ್ಳೋದು, ನನಗೆ ಈ ಕ್ಯಾರೆಕ್ಟರ್ ಋಣ ಇದೆ ಗುರು. ಒಬ್ಬ ನಿರ್ದೇಶಕ ಬಂದು ಕತೆ ಎಕ್ಸ್ಪ್ಲೇನ್ ಮಾಡಿ ಕ್ಯಾರೆಕ್ಟರ್ ಹೇಳ್ತಾವನೆ ಅಂದರೆ ಅದು ಹುಚ್ಚಂದಿರ್ಬೋದು, ಇಲ್ಲ ಒಂದು ಆಡಿ ಕಾರಲ್ಲಿ ಬರೋ ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಇಲ್ಲ ಎಲ್ಲೋ ಒಂದು ಕಡೆ ಒಂದು ಲವರ್ ಬಾಯ್ ಆಗ್ಬೋದು, ಇಲ್ಲ ಒಂದು ದೊಡ್ಡ ವಿಲನ್ಗೆ ರೈಟ್ ಹ್ಯಾಂಡ್ ಆಗ್ಬೋದು. ಎನಿ ಕ್ಯಾರೆಕ್ಟ್ರು ನಿನ್ನ ಹತ್ರ ಬಂದಾಗ ಅದನ್ನು ಕಣ್ಗೊತ್ಕೊಂಡು ಮಾಡಬೇಕು ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನ್. ಇವತ್ತು ಸಿನಿ ರಂಗನ ಕಟ್ಟಿರೋಂಥ ದೊಡ್ಡ ದೊಡ್ಡ ಮಹಾನ್ ನಟರುಗಳು ಯಾವುದೇ ಒಂದು ಪಾತ್ರಕ್ಕೆ ಅಂತ ಸೀಮಿತ ಆಗಿಲ್ಲ ಸರ್. ಬಲೆ ಹುಚ್ಚ ಅಂತ ಒಂದು ಹುಚ್ಚಿನ ಕ್ಯಾರೆಕ್ಟರ್ ಮಾಡಿರೋ ರಾಜಣ್ಣ ಅವರು ಈ ಕಡೆ ಕಟ್ ಮಾಡಿದ್ರೆ ಕವಿರತ್ನ ಕಾಳಿದಾಸ ಅಂತ ಒಂದು ಕಾಳಿದಾಸನ ಕ್ಯಾರೆಕ್ಟರ್ ಮಾಡ್ತಾರೆ.
ಹೌದು.
ಸೊ ನಾವು ಅವ್ರನ್ನ ನೋಡ್ಕೊಂಡು ಬೆಳೀತಾ ಇರೋರು, ಬೆಳೆದಿರೋರು. ಆಮೇಲೆ ಇವತ್ತು ಅಷ್ಟೇ ಸಾಕಷ್ಟು ಕಲಾವಿದರು ಸರ್ ಎಲ್ಲ ಥರ ಪಾತ್ರಗಳನ್ನು ಮಾಡ್ತಾರೆ, ತಪ್ಪೇನಿಲ್ಲ. ಒಂದಷ್ಟು ವಯಸ್ಸಿನ ಅಂತರದಿಂದ ಒಂದಷ್ಟು ವಯಸ್ಸಿಗೆ ತಕ್ಕಾದಂಥ ಪಾತ್ರಗಳು ಬರ್ಬೋದು. ಇಲ್ಲ ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ಇಲ್ಲ ಗುರು ಇವರು ಕೆಪಾಬಿಲಿಟಿ ಇದೆ, ಇಷ್ಟು ದೊಡ್ಡ ಪಾತ್ರ ಕೊಟ್ಟರೆ ಅವರು ನಿರ್ವಹಿಸ್ತಾರೆ ಅನ್ನೋ ನಂಬಿಕೆಯಿಂದ ಒಂದಷ್ಟು ಜನ ಬಂದು ದೊಡ್ಡ ಪಾತ್ರ ಕೊಟ್ಟರು, ನಾನು ಮಾಡೋಕ್ಕೆ ರೆಡಿಯಾಗಿದ್ದೀನಿ.
ಹ್ಞೂ.
ಒಟ್ಟಿನಲ್ಲಿ ಸಿನಿಮಾ ಲೈನಲ್ಲಿ ಇರಬೇಕು ಅನ್ನೋದು ಒಂದು ಆಸೆ ಸರ್.
ಓಕೆ.